ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಅವರಿಂದ ಪತ್ರಿಕಾಗೋಷ್ಠಿಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿಳಂಬ ಮಾಡುತ್ತಿದೆ ಎಂಬ ಸಂಸದ ಗೋವಿಂದ ಕಾರಜೋಳ ಸೇರಿದಂತೆ ಬಿಜೆಪಿ ನಾಯಕರ ಆರೋಪ ಶುದ್ಧ ಸುಳ್ಳು ಎಂದು ಸ್ಪಷ್ಟಪಡಿಸಿದರು.
ಮೈಸೂರಿನಲ್ಲಿ ಮಾಜಿ ಸಚಿವರು, ಹಾಲಿ ಸಂಸದರು ಆದಂಥ ಕಾರಜೋಳರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ
ಅಲ್ಲಿ ಯಾರು ಮಾತಾಡಬೇಡಿಯಪ್ಪ.
ಆ ಪತ್ರಿಕಾಗೋಷ್ಠಿಯಲ್ಲಿ KARNATAKA ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಮಾಡಲು ಸುಮ್ಮನೆ ನೆಪ ಹೇಳಿ ಮುಂದೂಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರ ಅಂತ ಹೇಳಲಿಕ್ಕೆ ನಾನು ತಮ್ಮನ್ನೆಲ್ಲ ಕರೆದಿರೋದು. ಕಾರಣವಿಷ್ಟೇ, ನೂರೊಂದು ಜಾತಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸಿ ಅದನ್ನು ಈಗಾಗಲೇ ಹಿಂದೆ ಸದಾಶಿವ ಆಯೋಗರು ಕೊಟ್ಟಿದ್ರು. ಸದಾಶಿವ ಆಯೋಗ ರಚನೆ ಮಾಡಿದ್ದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಿದ್ದ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅಲ್ಲ ಹದಿನಾಲ್ಕರಲ್ಲ, ಸಾರಿ, ಎರಡು ಸಾವಿರದ ಆಗಲಿ ಎರಡು ಸಾವಿರದ ಹದಿನಾಲ್ಕಲ್ಲ, ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವರು ಒಂದು ವರದಿ ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ವರದಿಯನ್ನು ನೀಡಿದಾಗ ವರದಿ ಕಂಪ್ಲೀಟ್ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಇದು ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ.
ಕಾಂಗ್ರೆಸ್ ಕಾಂಗ್ರೆಸ್.
ಅವರು ಆ ಸಮಿತಿನ ಸದಾಶಿವ ಆಯೋಗನ ಕೊಡ್ಲಿಕ್ಕೆ ಹೋದಾಗ, ಸಬ್ಮಿಟ್ ಮಾಡಿದಾಗ ಆ ಸದಾಶಿವ ಆಯೋಗದಲ್ಲಿ ಏನಿದೆ ಅಂತಲೂ ಕೂಡ ತೆಗೆದು ನೋಡಲಿಲ್ಲ ಬಿ ಜೆ ಪಿಯವರು, ಅದನ್ನು ತೆಗೆದು ನೋಡಲೇ ಇಲ್ಲ. ಆಯ್ತಾ? ಅನಂತರ ಬಹಳ ಒತ್ತಡ ಬಂದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಬಂದರೆ ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದಿಂದ ಸಾರಿ ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಕಾಂಗ್ರೆಸ್, ಸಾರಿ ಅದು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ಬಿ ಜೆ ಪಿ ಗೌರ್ಮೆಂಟ್ ಎಲ್ಲ ಕರೆಕ್ಟ್ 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 ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿದ್ದು. ಅವರು ಐದು ವರ್ಷದಿಂದ ಇಪ್ಪತ್ತ್ಮೂರವರೆಗೂ ಆ ಒಂದು ಸದಾಶಿವ ಆಯೋಗದ ಬಗ್ಗೆ ಚರ್ಚೆ ಆಗಲಿ ಸಮೀಕ್ಷೆ ಆಗಲಿ ಮಾಡಿದೇನೆ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯ ಬಂದಾಗ ಇದು ಸರಿಯಾಗಿಲ್ಲ, ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಿರ್ಧಾರ ಮಾಡಿದ್ರು.
ಆ ಸರ್ಕಾರದಲ್ಲಿ ಇದೇ ನಮ್ಮ ಕಾರಜೋಳವರು ಮಂತ್ರಿ ಆಗಿದ್ರು, ಉಪ ಮುಖ್ಯಮಂತ್ರಿ ಆಗಿದ್ರು, ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು. ಇವರುಗಳು ಸಹ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಮಾಡ್ಲಿಕ್ಕಾಗೋದಿಲ್ಲ, ಸಾಕಷ್ಟು ಮಾಹಿತಿ ಇಲ್ಲ ಅಂತ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಕೊಟ್ಟರೆ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಆ ಸೇರಿಸ್ಕೊಂಡ ನಂತರ ಬಂದ ಮೊದಲನೇ ವರ್ಷದಲ್ಲೇ ಅದನ್ನು ಕೈಗೆತ್ತಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದಾಗ ಅಂಕಿಅಂಶಗಳು, ದತ್ತಾಂಶಗಳು, ಡೇಟಾಗಳು ಸಾಕಷ್ಟು ಸಾಲೋದಿಲ್ಲ, ಇದನ್ನ ಯಾರು ಈ ರೀತಿಯೇ ಮಾಡಿದ್ರೆ ಮುಂದೆ ಯಾರಾದ್ರು ಕೋರ್ಟ್ಗೆ ಹೋಗಿ ತಡೆ ಹಿಡಿಬೋದು ಅನ್ನೋ ಉದ್ದೇಶದಿಂದ ಅಂಕಿಅಂಶಗಳಿಗೋಸ್ಕರ ಕೊರತೆ ಇದ್ದರಿಂದ ನಾಗಮೋಹನ್ ದಾಸ್ ಮಾಡಿದ್ರು. ನಾಗಮೋಹನ್ ದಾಸ್ ಅವರೀಗ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆನೂ ಹೋಗಿ ಸುಮಾರು ತೊಂಬತ್ಮೂರು ಪರ್ಸೆಂಟು ಆಗಿದೆ. ನಮ್ಮ ಈ ಬೆಂಗಳೂರು ನಗರದಲ್ಲಿ ಮಾತ್ರ ಬಿಟ್ಟರೆ ತೊಂಬತ್ಮೂರು ಪರ್ಸೆಂಟ್ ಸಮೀಕ್ಷೆ ನಡೆದು ಈಗ ಅಕ್ಯುರೇಟ್ ಆಗಿರ್ತಕ್ಕಂಥ ಪಿಕ್ಚರು ಅಥವಾ ಕರೆಕ್ಟ್ ಫಿಗರ್ ಇದೆ. ಅದನ್ನು ಈ ಜುಲೈ ಅಂತ್ಯಕ್ಕೆ ಮಂಡಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಜುಲೈ ಅಂತ್ಯಕ್ಕೆ ಅವ್ರು ಮಂಡಿಸಿದ ಮೇಲೆ ಅದನ್ನು ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಟ್ಟು ಅದನ್ನು ಸರ್ಕಾರಕ್ಕೆ ಜಾರಿ ಮಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ಮಾಡಿದ್ದಾರೆ.
ಮಾಡೇ ಮಾಡಿದ್ದಾರೆ.
ಮತ್ತು ನಮ್ಮ ಸಂಪುಟ ಸಭೆಯಲ್ಲೂ ಕೂಡ ಇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ಈಗೆಲ್ಲ ಆದರೂ, ಇಷ್ಟೆಲ್ಲ ಆದರೂ ಕೂಡ ಬಿ ಜೆ ಪಿ ಸರ್ಕಾರ ಇದ್ದಾಗ ಸ್ವರಣೆ ಇರಲಿಲ್ಲ ಅವ್ರಿಗೆ. ಬಿ ಜೆ ಪಿ ಸರ್ಕಾರದಾಗ ಮಾತಾಡಲಿಕ್ಕೆ ಹೋಗಲಿಲ್ಲ. ಬಿ ಜೆ ಪಿ ಸರ್ಕಾರ ಸದಾಶಿವ ಆಯೋಗ ತಗೊಳ್ಳಿಕ್ಕೆ ತೆಗೆದು ನೋಡಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡ್ತೀನಿ ಮಾಡ್ತೀನಿ ಅಂದಾಗ ನೀವು ಮಾಡಿ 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 ಅಂತ ಇವ್ರು ಮಾಡೋದ್ರ ಜೊತೆಗೆ ನಾವು ಮುಂದಿನ ತಿಂಗಳಲ್ಲಿ ನಾವು ಒಂದು ಶ್ರಮ ಸ್ಟ್ರೈಕನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅಥವಾ ಇವ್ರಿಗೇನಾದ್ರೂ ನಿಜವಾದ ಇದಿದ್ರೆ, ಕಾಳಜಿ ಇದ್ರೆ ಇವ್ರ ಸರ್ಕಾರ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇವರು ಸಹಕಾರ ಮಾಡಬೇಕು ಅನ್ನೋದು ಬಿಟ್ಟು ಮಾಡುವಂಥವ್ರಿಗೆ ಪದೇ ಪದೇ ಮಾಡಿ ಮಾಡಿ ಅಂತೇಳಿ ಒತ್ತಾಯ ಆಗ್ತಕ್ಕಂಥದ್ದಕ್ಕೆ ಇವರಿಗೆ ಮರ್ಯಾದೆ ಇಲ್ಲ ಅಂತ ನಾನು ಹೇಳ್ತೀನಿ. ಆದ್ದರಿಂದ ಇದು ದಯವಿಟ್ಟು ಇಂತಹ ಪ್ರಚಾರ ಕಾರ್ಯವನ್ನು ಮಾಡೋದು ದಯವಿಟ್ಟು ಬಿ ಜೆ ಪಿಯವ್ರು ಬಿಟ್ಟು ಮಾಡುವಂಥವ್ರಿಗೆ ಸಹಕಾರ ನೀಡಿ ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಒತ್ತ ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾವು ಸ ಇದು ಸ್ಟ್ರೈಕ್ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಅವ್ರ ಬಗ್ಗೆ ವಿರೋಧ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಮನಸ್ಸನ್ನು ನಿಮ್ಮ ನಿಮಗೆ ನೀವೇ ಪ್ರಶ್ನೆ ಹಾಕೊಳ್ಳಿ, ನಿಮ್ಮ ಸಾಧನೆ ಏನು, ನಿಮ್ಮ ಕೊಡುಗೆ ಏನು ಒಳ ಮೀಸಲಾತಿಗೆ, ನಿಮ್ಮ ಸರ್ಕಾರದಾಗ ನೀವೇನು ಮಾಡಿದ್ರಿ, ನೀವೇ ಉತ್ತರ ಕೊಟ್ಕೊಳ್ಳಿ ಅದಕ್ಕೆ. ಅದನ್ನು ಬಿಟ್ಟು ಮಾಡುವಂಥ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಪ್ಪಿದ್ದಾರೆ.
ಇವತ್ತು ನಾವು ಖಂಡಿತ ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀನಿ ಅಂತ ಅವ್ರು ಮಾಡೋ ಮಾಡೋ ಹುನ್ನಾರದಲ್ಲಿದೆ. ಸದಾಶಿವ ಆಯೋಗದ ವರದಿ ಜೊತೆಗೆ ನಾಗಮೋಹನ್ ದಾಸ್ ವರದಿ ಈ ಒಂದು ತಿಂಗಳ ರೀತಿಯಲ್ಲಿ ತಗೊಂಡು ಅವ್ರು ಆದಷ್ಟು ಬೇಗದಲ್ಲೇ ಮಾಡ್ತೀನಿ ಅಂತ ಹೇಳಿದಾಗ ನಮ್ಗೆ ಆಶಾದಾಯಕವಾಗಿದ್ದೀವಿ. ಇಷ್ಟನ್ನು ಹೇಳಿ ತಮಗೆ ಬಿ ಜೆ ಪಿಯವರ ವರ್ತನೆ, ಬಿ ಜೆ ಪಿಯವರ ನಡೆ ಮತ್ತು ಬಿ ಜೆ ಪಿಯವರು ಈ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಇದನ್ನು ದಯವಿಟ್ಟು ತಪ್ಪಿಸ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಈಗ ನಮಗೆ ಹಸಿವಿದ್ದವರಿಗೆ ಆಹಾರ ಕೊಡಬೇಕು, ಅನ್ಯಾಯ ಆಗಿದ್ದವರಿಗೆ ನ್ಯಾಯ ಸಿಗಬೇಕು. ಈ ಹಂತದಲ್ಲಿ ಸರ್ಕಾರ ನಡೀತಾ ಇದೆ. ಅದು ಒಬ್ಬರ ಇಬ್ಬರು ವ್ಯಕ್ತಿಗಳು ಇಟ್ಕೊಂಡು ಮಾತಾಡೋದು ಬೇಡಿ. ಇದರಲ್ಲಿ ಸರ್ಕಾರ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಕಟಿಬದ್ಧವಾಗಿದ್ದಾರೆ, ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಒಬ್ಬ ಇಬ್ಬರು ಹೆಸರುಗಳು ತರೋದು ಬೇಕಾಗಿಲ್ಲ, ಅವಶ್ಯಕನೂ ಇಲ್ಲ. ಅವರು ಕೂಡ ಮಹಾದೇವಪ್ಪನವರು ಕೂಡ ಇಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳೋದು mysuru ಜಿಲ್ಲೆಯಲ್ಲಿ ಅಲ್ಲ, ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ ಸರ್, ನಾನು ಹೇಳ್ಬಿಡ್ತೀನಿ.
ಅಲ್ಲ ಸ್ವಾಮಿ, ಬಿ ಜೆ ಪಿಯವ್ರು ಕೂತ್ಕೊಂಡು ಮಾತಾಡ್ಬೋದು. ಹಾಂ
ಅವ್ರ ಆರೋಪ ಏನು ಅಂದ್ರೆ, mysuru ಜಿಲ್ಲೆಯಲ್ಲಿ ಬಲಗೈನವರು ಎಲ್ಲ ಇದ್ರಲ್ಲೂ ತುಂಬವ್ರೆ, ಎಡಗೈನವ್ರನ್ನ ಇಟ್ಕೊಂಡೇ ಇಲ್ಲ. ಮಹಾದೇವಪ್ಪನವ್ರು ಒಂದೊಂದಾಗಿ ಅನ್ಯಾಯ ಮಾಡ್ತಾವ್ರೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಯಾರು ಅಂತ.
ಸರಿ, ಈ
ಇವ್ರೇನು ಬಲಗೈಯವರು?
ನಾನು ನಾನು ಅಡುಗೆ ಅಲ್ವಾ? ಹ್ಞೂ ಅದು ಹಂಗಾದ್ರೆ ನಮಗೆ ಇದು ಮಾಡಿದ್ರ ಸಿ ಅಧಿಕಾರ ರೀ.
ಅಲ್ಲ ಅಲ್ಲ ಅಧಿಕಾರ ಅಧಿಕಾರ ಬ್ಯೂರೋಕ್ರಾಟ್ಸ್ ಅಲ್ಲಿ.
ಇವೆಲ್ಲ ಇವೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ ಕೊಡ್ತಾ ಇರೋದು. ಏನು ಶಿಕ್ಷಣ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಡಗೈ ಸಮಾಜಕ್ಕೆ ಅಂದರೆ ಮಾದಿಗ ಸಮಾಜಕ್ಕೆ ಬರಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರನೇ ಒಳ ಮೀಸಲಾತಿ ತಂದು ನ್ಯಾಯ ಕೊಡಬೇಕಂತ ಹೊರಟಿದ್ದಾರೆ. ಆದ್ದರಿಂದ ಈಗ ಆಗಿರ್ತಕ್ಕಂಥದ್ದು ಹಿಂದೆ ನಾವು ಮರಿ ಮಾತಾಡೋದು ಬೇಡಿ, ಮುಂದೆ ಆಗ್ತಕ್ಕಂಥದ್ದು ಮುಂದೆ ಮಾಡ್ತಕ್ಕಂಥದ್ದು ಅದ್ರ ಬಗ್ಗೆ ಯೋಚನೆ ಮಾಡಿ ಪರಿಹಾರ ಏನು ಬೇಕು ಪರಿಹಾರ ತಗೊಳಕ್ಕೆ ನಾವು ನೋಡೋಣ. ಪರಿಹಾರ ಕೊಡೋರಿಗೆ ನೀವು ಮೆಡಿಸಿನ್ ಕೊಡೋ ಡಾಕ್ಟ್ರಿಗೆ ನೀವು ಟೀಕೆ ಮಾಡ್ತಾ ಇದ್ರೆ ಹಾಂ
ಸರ್, ಹಂಗಾರೆ ಎಷ್ಟು ದಿನ ಆಗ್ಬೋದು ಸರ್ ಇದು ಜಾರಿ ಮಾಡಕ್ಕೆ?
ಹಾಂ ಮೋಸ್ಟ್ಲಿ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳಿಗೆ ಆಗ್ಬೋದು, ಒಂದು ತಿಂಗಳಿಗೆ ಆಗ್ಬೋದು.
ಸರ್, ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿ ಆಗಸ್ಟ್ ಒಂದಕ್ಕೆ ಒಂದು ವರ್ಷ ಆಯ್ತು ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ. ಒಂದು ವರ್ಷ ಆದ್ರೂ ಯಾಕೆ ಜಾರಿ?
ನಮಗೆ ತಮ್ಗೆ ಒಂದು ಮಾತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ನಿಜ ಒಪ್ಕೊಂಡೆ. ಅದಕ್ಕೆ ದತ್ತಾಂಶ ಡೇಟಾ ಅಂಕಿಅಂಶಗಳು ಸಾಕಷ್ಟು ಇರಲಿಲ್ಲ. ಸರಿಯಾದ ಅಕ್ಯುರೇಟ್ ಆಗಿ ಈಗ ನೂರೊಂದು ಜಾತಿಗಳಲ್ಲಿ ಯಾವ ಯಾವ ಉಪಜಾತಿಗಳು ಎಷ್ಟೆಷ್ಟಿದೆ ಅಂತ ಗೊತ್ತಿಲ್ಲ. ಈಗ ಸಾಕು ಸಮೀಕ್ಷೆ ಮಾಡಿ ಬಂದಿದೆ ಅದು. ಆ ಬಂದಿದ ಮೇಲೆ ಆ ಒಂದು ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಪರ್ಸೆಂಟೇಜ್ ಫಿಕ್ಸ್ ಮಾಡ್ತಾರೆ. ಇದು ಈ ದತ್ತಾಂಶ ಇಲ್ಲದೇ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಆದೇಶ ತಕ್ಷಣ ಏನಾದ್ರು ಮಾಡಿಬಿಟ್ರೆ ಯಾರಾದರೂ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೋಮ್ಗಳು ಕವಿ ಒಂದು ಕೋರ್ಟ್ಗೆ ಹೋದ್ರೆ ಮುಂದೆ ಸ್ಟೇ ಆಗೋಯ್ತದೆ, ನೀವು ಮಾಡಿದ್ದು ಕೂಡ ನಿಂತೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅಂಕಿಅಂಶಗಳು ತಗೊಂಡು ಆ ದತ್ತಾಂಶದ ಮೇಲೆ ಮಾಡ್ತಾ ಇದ್ದಾರೆ.
ಬೇಡ ಜಂಗಮರು ಅವರು ಏನಿದ್ದಾರೆ, ಅವರು ಇದುವರೆಗೆ ಅವರು ಆ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ, ನಿಮ್ಮ ಲೆಕ್ಕದಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರಿಲ್ಲ, ಆದ್ರೆ ಅವರು ಆ ಸರ್ಟಿಫಿಕೇಟ್ ಇರೋದ್ರಿಂದ ನೀವು ಕನ್ಸಿಡರ್ ಮಾಡ್ತಾರೆ. ಸೊ ಅನ್ಸೈಂಟಿಫಿಕ್ ಆಗಲ್ವಾ ಅಂತ.
ಇಲ್ಲ, ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಇದನ್ನೆಲ್ಲ ಸಮೀಕ್ಷೆ ಮಾಡಿ ಇದು ಕೂಡ ಗಮನದಲ್ಲಿದೆ. ನಮಗೆ ವರದಿ ಬಂದು ಕೂಡಲೇ ನಾವು ನಮಗೆಲ್ಲ ಗೊತ್ತಾಗುತ್ತಲ್ಲ. ಆದ್ರಿಂದ ಇಂಥದನ್ನೆಲ್ಲ ಈ ಲೋಪದೋಷಗಳಿದೆ ಖಂಡಿತ ಸರಿ ಮಾಡ್ತಾರೆ ಅಂತ ಅನ್ಕೊ.
ಸರ್, ವರದಿಯನ್ನ ಈ ವರದಿಯನ್ನ ಟ್ರಾನ್ಸ್ಪರೆನ್ಸಿಯಾಗಿ ಜನತೆಗೆ ಹಾಕಿದ್ರೆ, ತಿಳಿಸಿದ್ರೆ ಆಗ ಅಬ್ಜೆಕ್ಷನ್ಸ್ಗಳನ್ನ ಇದು ಮಾಡ್ಬೋದು. ಈಗ ವರದಿ ಕೊಟ್ಟರು ಅದನ್ನ ನೀವು ಜಾರಿ ಮಾಡಿದ್ರೆ ಏನು ಗೊತ್ತಾಗಲ್ಲ. ಈಗ ಅಟ್ಲೀಸ್ಟ್ ಆ ವರದಿನಲ್ಲಿ ಇದು ಏನು ಪಬ್ಲಿಕ್ಗೆ ಅದನ್ನ ತೋರ್ಸಿದ್ರೆ ಅದು ಸರಿಯಾಗಿದೆಯೋ ಏನು ಅಂತ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ
ನೋಡೋಣ, ಅದನ್ನ ಆ ಸಲಹೆ ಬೇಕಾದ್ರೆ ನಾವು ಕೊಡ್ಬೋದು ಸಮಿತಿಯವರು. ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಬಹಳ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಡೇಟಾ ಬೇಸ್ ಯಾಕೆ ಇದು ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ ಅಂತ ಹೇಳಿದ್ರೆ, ನಾಳೆ ದಿವಸ ಯಾವುದೇ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಪರಿಶಿಷ್ಟ ಜಾತಿನ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಸ್ವಲ್ಪ ಏನಾದ್ರು ಗೊಂದಲ ಆಗಿದೆ ಅಂತ ಗೊತ್ತಾಗಿದೆ. ಸೊ ಅದನ್ನು ಕೂಡ ಸರಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ.
ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ದೇನೆ ಡಿಲೇ ಮಾಡಕ್ಕೆ ಅಂತ ಸರ್, ಒಳ ಮೀಸಲಾತಿ ಡಿಲೇ ಮಾಡಕ್ಕೆ ಅಂತ.
ಇಲ್ಲ ಇಲ್ಲ, ಸದಾಶಿವ ಆಯೋಗದಲ್ಲಿ ಸಾಕಷ್ಟು ಮಾಹಿತಿಗಳು ಕೆಲವು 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 ಮಾಹಿತಿಗಳು ಇರಲಿಲ್ಲ, ಅದಕ್ಕೋಸ್ಕರ ತಗೊಂಡಿದ್ದೀವಿ.
ಇಲ್ಲ,
ಒಂದೆರಡು ತಿಂಗಳಲ್ಲಿ, ಒಂದು ಎರಡು ತಿಂಗಳಲ್ಲಿ ಇದು ಜಾರಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು?
ಅಲ್ಲ, ನಾವು ಮತ್ತೆ ಸರ್ಕಾರ ಮೇಲೆ ಒತ್ತಾಯ ಒತ್ತಾಯ ಮಾಡ್ತೀವಿ, ಮಾಡಿ ಮಾಡ್ಬೇಕಂತ.
ಆದ್ರೂ ಮಾಡ್ಲಿಲ್ಲ
ಇಲ್ಲ, ಸಾಧ್ಯ ನನಗಾಗಿಲ್ಲ, ಮಾಡ ನನಗೆ ಆ ನಂಬಿಕೆ ಇದೆ.
ಮಾಡ್ತಾರ ಸರ್, ರೆಡಿ ಇದೆ, ಮಾಡ್ತಾರ ಸರ್, ಏನ್ ತೊಂದ್ರೆ ಇಲ್ಲ. ಮಾದೇವಪ್ಪನವ್ರ ಮೇಲೂ ಮುಖ್ಯಮಂತ್ರಿಗಳ ಮೇಲೂ ಇಲ್ಲ ಸಲ್ದದ ಆಪಾದನೆ ಎಲ್ಲ ಹೇಳಿ ಅವ್ರ ಮನಸ್ಸನ್ನ ಬೇಜಾರು ಮಾಡೋದು ಬೇಡ. mysuru ಉಸ್ತುವಾರಿ ಮಂತ್ರಿಗಳು ಮೈಸೂರಿನಲ್ಲಾಗ್ಲಿ ಬೆಂಗಳೂರಿನಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಡಬೇಡಿ ಅಂತ ಎಲ್ಲಿ ಹೇಳವ್ರ?
ಇಲ್ಲ, ಎಲ್ಲಿ ಹೇಳಿಲ್ಲ.
ಎಲ್ಲರೂ ಹೇಳಿದಾರ? ಮುಖ್ಯಮಂತ್ರಿಗಳೆಲ್ಲರೂ ಹೇಳಿದಾರ? ನಮ್ಮ ಮಾದಿಗರಿಗೆ ಮಾದೇವಪ್ಪನವರಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಪರ ಇದ್ದಾರೆ, ಮಾಡ್ತಾರೆ. ನಾರಾಯಣ ಸ್ವಾಮಿ ಅವರು ಕಾರಜೋಳ ಅವರು ಮೈಸೂರಿಗೆ ಬಂದೇ ಇಲ್ಲ.
ರಾಜಕೀಯ ರಾಜಕೀಯ ಮಾಡ್ತಾ ಇದ್ದಾರೆ.
ನಮ್ಮ ಜನ ಎಲ್ಲೆಲ್ಲ ಅವ್ರಂತ ಗುರುತೇ ಇಲ್ಲ ಅವ್ರು. ಇನ್ನೂ ವರ್ಣದಲ್ಲಿ ಎಷ್ಟು ಮಾದಿಗರಿಗಳಿವೆ ಅಂತ ಏನಾದ್ರು ಗೊತ್ತೇ ಅವ್ರಿಗೆ? ಮಾದೇಶ್ವರನ ಬೆಟ್ಟ ಗಂಟ ಗೊತ್ತೇ? ಈಗ ತಿಮ್ಮಯ್ಯ ಸಾಹೇಬರು ಎಂ ಎಲ್ ಸಿ ಆದ್ಮೇಲೆ ಮಾದೇಶ್ವರನ ಬೆಟ್ಟ ಪಾರ್ಲರಿಂದ ನಮ್ಮ ಜನ ಎಲ್ಲೆಲ್ಲಿದ್ದಾರೆ ಅಂತ ಗುರುತಿಸ್ತಾ ಇದ್ದಾರೆ
ಸರ್. ನಿಮ್ಗಿರುವಂತ ಜನಸಂಖ್ಯೆ ಪ್ರೆಸೆಂಟ್ ಪ್ರೆಸೆಂಟ್ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಗೆ ರಾಜಕೀಯ ಅಧಿಕಾರ ಸಿಕ್ಕಿದ್ಯಾ?
ರಾಜಕೀಯ ಅಧಿಕಾರ ಸಿಕ್ಕಿಲ್ಲ, ಅದಕ್ಕಾಗಿನೇ ಅದ್ರ ಇದ್ರ ಅದು ಇದು ಮೀಸಲಾತಿ ಹೋರಾಟದ ಒಂದು ಭಾಗ ಇದು.
ಹಿಂದೆ ಸಿಕ್ಕ ಇಲ್ಲ, ಹಿಂದೆ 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 ಸಿಕ್ಕಿದೆ ಅಂತ ಹೇಳಕ್ಕಾಗಲ್ಲ, ಆಗ ಹಿಂದೆ ಸಿಕ್ಕಿಲ್ಲ. ಅದನ್ನೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ ಮಾಡ್ತಾರೆ.
ಸರ್. ಹಂಗಲ್ಲ ಸರ್, ಈಗ ಮಂಜುನಾಥ್ ಅವರು ಕಾಂಗ್ರೆಸ್ನಿಂದ ಕೊಟ್ಟಿದ್ರು, ಸಿ ರಮೇಶ್ ಅವರು ಕೊಟ್ಟಿದ್ರು, ಧರ್ಮಸೇನ ಅವರು ಕೊಟ್ಟಿದ್ರು, ನನಗೂ ಕೂಡ ತಾಲೂಕ್ ಪಂಚಾಯತಿಲಿ ಕೊಟ್ಟು ಅಧ್ಯಕ್ಷನ್ ಮಾಡಿದ್ರು.
ಧರ್ಮಸೆ
ಎಲ್ಲಿ ಹಾಗಾದ್ರೆ ನಮ್ಮ ಜನಾಂಗದವ್ರಿಗೆ ಏನು ಕೊಟ್ಟೇ ಇಲ್ಲ ಅಂದ್ರೆ ಅವ್ರು ಹೇಳ್ದ್ರೆ ನಾವು ಒಪ್ಕೊಳಕ್ಕಾದ್ದ?
ಅವರು ಕಾಂಗ್ರೆಸ್ನವ್ರನ್ನ ಒಳ ಮೀಸಲಾತಿ ಅವ್ರನ್ನ ವಿರೋಧಿಗಳಂತ ತಪ್ಪು, ಅದು ತಪ್ಪು ಅದು.
ಈಗ ಹೆಂಗಾಗ್ಬಿಟ್ಟಿದೆ ಗೊತ್ತಾ ಸರ್, ಕಾಂಗ್ರೆಸ್ ಬಿಜೆಪಿ ಮಧ್ಯದಲ್ಲಿ ಜನ ಸಮುದಾಯಗಳಿಲ್ಲ, ಅವ್ರುಗಳ ಪಾಡು ಕೇಳೋರಿಲ್ಲ ಹಂಗಾಗಿ.
ಹೌದು ಹೌದು, ಒಪ್ಕೋತೀನಿ ಸರ್.
ಈಗ ಈಗ ಆಂಧ್ರದಲ್ಲಿ ಹಾಗೆ ಆರು ತಿಂಗಳಾಗಿದೆ, ರೇವಂತ್ ರೆಡ್ಡಿ ಅವರು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಗಿದೆ, ಕರೆಕ್ಟಾಗಿ ಕರೆಕ್ಟಾಗಿ ಆಗಿದೆ. ಆಂಧ್ರದಲ್ಲಿ ಆಗಿ ಯಾಕಾಗಿ ಅಂದರೆ ನಾನು ಆಂಧ್ರದಲ್ಲಿ ಸಂಪರ್ಕ ಇದೆ. ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿಕ್ಕೆ ಕಾರಣ ಅಲ್ಲಿ ಇಲ್ಲಿ ಬೋವಿಗಳು, ಬಂಜಾರ, ಲಂಬಾಣಿ ಎಲ್ಲರೂ ತಂದು ಎಸ್ ಸಿ ಕ್ಯಾಟಗರಿಗೆ ಸೇರ್ಸೋ ಸೇರ್ಸವ್ರೆ.
ಇದರಿಂದ ಇಲ್ಲಿ ತಡೆ ಆಗ್ತಾ ಐತೆ. ಅಲ್ಲಿ ಬೋವಿ, ಲಂಬಾಣಿ, ಬಂಜಾರನ್ನೆಲ್ಲ ಟು ಎ ಇದ್ದಾರೆ. ಅಲ್ಲಿರೋದು ಲೆಫ್ಟ್ ಟು ರೈಟ್ ಒಲವರು, ಒಲೆಯರು, ಮಾದಿಗರು, ಆ ಎರಡೇ ಕ್ಯಾಟಗರಿ ಇರೋದ್ರಿಂದ ಅವ್ರು ಇಮ್ಮಿಡಿಯೇಟ್ ಆಗಿ ಅಲ್ಲಿ ಜಾರಿ ಮಾಡಲಿಕ್ಕೆ ಅವಕಾಶ ಆಯಿತು. ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲೇನಾಗಿದೆ, ಕಾಲಮ್ ಸಿಕ್ಸ್ಟಿ ಒನ್ನಲ್ಲಿ ಎಸ್ ಸಿ ಎಸ್ ಸಿ ಅಂತಾಗ ಇವರು ಯಾರು ಆದಿ KARNATAKA, ಆದಿ ಕರ್ನಾಟಕದವರು ಎಸ್ ಸಿ ಅಂತ ಬರ್ದವ್ರೆ. ಆಮೇಲೆ ಆದಿ ಜಾಂಬುವ, ಆದಿ ಆಂಧ್ರ, ಆದಿ ದ್ರಾವಿಡ ಎಲ್ಲರೂ ಸೇರಿಸಿ ಒಂದೇ ಎಸ್ ಸಿ ಅಂತ ಸೇರಿಸವ್ರೆ. ಇವ್ರಿಗೆ ಒಳ ಮೀಸಲಾತಿ ಬೈಫರ್ಕೇಶನ್ ಮಾಡಬೇಕಾದ್ರೆ ಇದು ಸಮಸ್ಯೆ ಆಗಿರೋದು, ಇದು ದತ್ತಾಂಶ ಕೊರತೆ ಇರೋದು. ಹಾಗಾಗಿ ಸರ್ಕಾರ ಏನ್ ಮಾಡ್ತು, ನಾಗಮೋಹನ್ ದಾಸ್ ಕಮಿಟಿ ಮಾಡಿ ಇದನ್ನ ಕ್ಲಾರಿಫೈ ಮಾಡಿ ಆದಿ ಆದಿ KARNATAKA ಒಲೆಯರು ಇದ್ದಾರೆ, ಮಾದಿಗರು ಅಂತ ಬರ್ಸವ್ರೆ. ಆದಿ ಜಾಂಬುವದಲ್ಲಿ ಅದೇ ಥರ ಆಗಿದೆ. ಆದಿ ಆಂಧ್ರ ಒಲೆಯರು ಮಾದಿಗರು ಆದಿ ಜ ಆದಿ ಆಂಧ್ರ ಅಂತ ಬರ್ಸವ್ರೆ. ಆದಿ ದ್ರಾವಿಡದಲ್ಲೂ ಆ ಮಾದಿಗರು ಒಲೆಯರು ಎಲ್ಲ ಆದಿ ದ್ರಾವಿಡ ಅಂತ ಬರ್ಸವ್ರೆ. ಇದನ್ನ ಬೈಫರ್ಕೇಟ್ ಆಗದೆ ಈ ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಇದನ್ನ ಯಾರು ಮಾದಿಗರು ಒಲೆಯವರು ಯಾರು ಆ ಥರ ತೀರ್ಮಾನ ಮಾಡಿ ಪರ್ಫೆಕ್ಟ್ ಆಗಿ ಕೊಡಿ, ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ನಾಗಮೋಹನ್ ದಾಸ್ ಅವರು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟಿದ್ದ ಹದಿನೈದು ದಿವಸಕ್ಕೆ ನಾವು ಕ್ಯಾಬಿನೆಟ್ ಅಲ್ಲಿ ಮಾಡಿದ್ವಿ, ಜಾರಿ ಮಾಡ್ತೀವಿ, ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಕಂಠಘೋಷ ಘೋಷಣೆ ಮಾಡಿದ್ದಾರೆ. ಮತ್ತು ಎಲ್ರಿಗೂ ಹೇಳಿದ್ದಾರೆ. ಈಗೇನು ಪಾದಯಾತ್ರೆ ಮಾಡಿಕೊಂಡು ಈಗ ಸ್ಟ್ರೈಕ್ ಸ್ಟ್ರೈಕ್ ಮಾಡಿದ್ರಲ್ಲ, ಇವ್ರು ಏನು ಮಾಡಿದ್ದಾರೆ, ಈ ಒಳ ಮೀಸಲಾತಿ ಸಮೀಕ್ಷೆ ಮಾಡುವಾಗ ಸಮೀಕ್ಷೆ ಮಾಡುವಾಗ ನಮ್ಮ ಮುಖಂಡರುಗಳ ಕರ್ತವ್ಯ ಏನು, ನಾವೆಲ್ಲ ಮಾದಿಗರದ್ದು ಸಮೀಕ್ಷೆ ಮಾಡಿಸಿ ಸರ್ವೆ ಮಾಡಿಸಿ ಬರ್ಸ್ಬೇಕು, ಬರ್ಸಿ ನಮ್ಮ ಮಾದಿಗರ ಸಂಖ್ಯೆ ಜಾಸ್ತಿ ಅಂತ ತೋರಿಸ್ಬೇಕು.
ಹೌದು
ಅದು ಮಾಡಿಲ್ಲ ಇವರು. ಪಾದಯಾತ್ರೆ ಮಾಡ್ಕೊಂಡು ಪೌರ್ಕ ಇವರು ನಮ್ಮ ಮಾದಿಗರನ್ನೆಲ್ಲ ಬೀದಿಯಲ್ಲಿ ಪಾದಯಾತ್ರೆ ಮಾಡಿಸ್ಕೊಂಡು ಆ ಕಡೆ ಡೈವರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಇವತ್ತು ಪ್ರೆಸ್ ಮೀಟ್ ಮಾಡು. ಇದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇದನ್ನ ಜಾರಿ ಮಾಡೇ ಮಾಡ್ತಾರೆ. ಈ ಕ್ರೆಡಿಟ್ ಸಿದ್ದರಾಮಯ್ಯನವ್ರಿಗೂ ಕಾಂಗ್ರೆಸ್ಗೆ ಹೋಗುತ್ತೆ ಅಂತ ಹೇಳಿ ಇದನ್ನ ಡೈವರ್ಟ್ ಮಾಡಿ ನಮ್ದು ಪಾತ್ರ ಇದೆ, ಬಿಜೆಪಿದು ನಾವು ಹೋರಾಟ ಮಾಡೋದ್ರಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನರನ್ನು ಡೈವರ್ಟ್ ಮಾಡಿ ಅವ್ರ ಮನಸ್ಸು ಕೆಡ್ಸಕ್ಕೋಸ್ಕರ, ಮಾದಿಗರಲ್ಲಿ ಗೊಂದಲ ಉಂಟು ಮಾಡೋಕ್ಕೋಸ್ಕರ ಮಾಡ್ತಾ ಇರೋ ಒಂದು ಕಾರ್ಯಕ್ರಮ. ಇದನ್ನ ಸರ್ಕಾರ ಬದ್ಧತೆ ತೋರಿಸಿದೆ, ಮಾಡೇ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಅಂತೇಳಿ ನಾವು ಈ ಮೂಲಕ ಘೋಷಣೆ ಮಾಡ್ತೇವೆ.
ತಿಮ್ಮಯ್ಯ ಸರ್, ಅಂದ್ರೆ ತಿಮ್ಮಯ್ಯ ಸರ್ ಅಂದ್ರೆ ಈ ಹೋರಾಟ ನೇರವಾಗಿ ಬಿಜೆಪಿ ಹೋರಾಟ, ಸಮುದಾಯದ ಹೋರಾಟ ಅಲ್ಲ ಅನ್ನೋ ನಿಮ್ಮ ಅಭಿಪ್ರಾಯ?
ಹೌದು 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 ಬಿ ಜೆ ಪಿಯವರು ಬಟ್ ಅದನ್ನು ಸಾಕಷ್ಟು mysuru ಮೈಸೂರಲ್ಲಿ ನಗರ ಪ್ರದೇಶದಲ್ಲಿ ಆಗಿದೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಬಟ್ ಅದು ಅವ್ರು ಡಿಕ್ಲೇರ್ ಮಾಡ್ಕೊಳ್ಳೋದು ಅವ್ರಿಗೆ ತೊಂದರೆ ಆಗುತ್ತೆ ಅಷ್ಟೇ.
ಇಲ್ಲ, ಆನ್ಲೈನಲ್ಲಿ ಆನ್ಲೈನಲ್ಲಿ ಮಾಡ್ಕೊಳ್ಳೋಕೆ ಅವಕಾಶ ಕೊಡೋದು.
ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಸೋಕೆ ಅವಕಾಶ ಇದೆ.
ಇದು ಕುಲಶಾಸ್ತ್ರ ಅಧ್ಯಯನ ಅವಶ್ಯಕತೆ ಏನ ಅಂತ.
ಶಾಸ್ತ್ರ ಅಧ್ಯಯನ ಅವಶ್ಯಕತೆ ಇದೆ.
ನೆಸಿಟಿ ಇಲ್ಲ.
ಅಲ್ಲಲ್ಲ, ತೃಣಶಾಸ್ತ್ರ ಅಂತ ಅಂದ್ರೆ ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ಕೋಬೇಕಲ್ಲ. ಈಗ ನೂರೊಂದು ಉಪಜಾತಿಗಳಿದ್ದಾವೆ, ಆ ನೂರೊಂದು ಉಪಜಾತಿಗಳು ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ಕೋಬೇಕಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.